Chikkaballapur ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡನೋರ್ವ ಶಿಕ್ಷಕನಿಗೆ ಧಮಕಿ ಹಾಕಿರುವ ಆಡಿಯೋ ವೈರಲ್ ಆಗಿದ್ದು, ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ಘಟನೆಯನ್ನು ಖಂಡಿಸಿರುವ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಿಲ್ ರಾಮಚಂದ್ರಗೌಡ ಅವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಭಾರತೀಯ ಜನತಾ ಪಕ್ಷದ
ಸರ್ಕಾರ ನಮ್ಮದು ಎಂದು ದರ್ಪ ತೋರುತ್ತಿರುವ ಕಾಂಗ್ರೆಸ್ಸಿಗರಿಗೆ ಅಧಿಕಾರ ಶಾಶ್ವತವಲ್ಲ ಎಂಬುದನ್ನು ನೆನಪಿಸಬೇಕಿದೆ ಎಂದು ಸಿಕಿಲ್ ರಾಮಚಂದ್ರ ಅವರು ಕಿಡಿಕಾರಿದ್ದಾರೆ. ಅಧಿಕಾರದ ದರ್ಪ ಶಾಶ್ವತವಲ್ಲ, ಕಾಂಗ್ರೆಸ್ ಪಕ್ಷವು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಸ್ಥಿತಿಗೆ ತಲುಪಿದೆ ಎಂದು ಅವರು ಆರೋಪಿಸಿದ್ದಾರೆ. ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ಗೃಹ ಮಂತ್ರಿಗಳು ನಾಮಕಾವಸ್ಥೆಗೆ ಸೀಮಿತರಾಗಿದ್ದಾರೆ ಎಂದು ಅವರು ಟೀಕಿಸಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷರು ರಾಜ್ಯದಲ್ಲಿ ಕಾಂಗ್ರೆಸ್ನ ದುರಾಡಳಿತ ಹೆಚ್ಚಾಗಿದೆ, ಮುಂದಿನ ದಿನಗಳಲ್ಲಿ ಜನರು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಎಚ್ಚರಿಸಿದ್ದಾರೆ. ಶಾಸಕ ಪ್ರದೀಪ್ ಈಶ್ವರ್ ಅವರ ಬಗ್ಗೆ ಪ್ರಸ್ತಾಪಿಸಿದ ಅವರು, ನೀವು ಒಬ್ಬ ಗುರುಗಳು, ಈ ಯುವ ಮುಖಂಡನ ಉದ್ದಟತನವನ್ನು ಹೇಗೆ ಸರಿಪಡಿಸುತ್ತೀರಿ ಎಂದು ಪ್ರಶ್ನಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರವು ಗುರುಗಳ ಭಾವನೆಗಳನ್ನು ಮರೆತು ಇಂತಹವರನ್ನು ಪೋಷಿಸುತ್ತಿದೆ ಎಂದು ಅವರು ದೂರಿದ್ದು, ಕ್ಷೇತ್ರದ ವಿದ್ಯಾರ್ಥಿಗಳನ್ನು ಡಾಕ್ಟರ್ ಮತ್ತು ಇಂಜಿನಿಯರ್ ಮಾಡುತ್ತೇನೆ ಎಂದು ಹೇಳುವ ನೀವು ಈ ಯುವ ಮುಖಂಡನ ಬಗ್ಗೆ ಏನು ಹೇಳುತ್ತೀರಿ ಸ್ವಾಮಿ ಎಂದು ಸಿಕಿಲ್ ರಾಮಚಂದ್ರಗೌಡ ಅವರನ್ನು ಪ್ರಶ್ನಿಸಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಪಕ್ಷದ ಪ್ರತಿಕ್ರಿಯೆ ಇನ್ನಷ್ಟು ಹೊರಬೀಳಬೇಕಿದೆ. ಈ ಘಟನೆಯು ಜಿಲ್ಲೆಯ ರಾಜಕೀಯ ವಲಯದಲ್ಲಿ ತೀವ್ರ ಸಂಚಲನ ಮೂಡಿಸಿದೆ.
ಯಾವ ರೂಲ್ಸ್ ಮಾತಾಡ್ತೀರಾ ಸರ್ ನೀವು?
ಆ?
ಯಾವ ರೂಲ್ಸ್ ಮಾತಾಡ ನೀವು?
ರೂಲ್ಸ್ ಅಲ್ಲ, ಈಗ ಇರೋದೇನಿದೆ ಈ ತರ ಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾರು ಮಾತಾಡ್ಬೇಕು ಅದನ್ನ?
ನಾನೇ ಕೇಳ್ಬೇಕು.
ನಮ್ಮೂರಾಗಿದ್ದೀರ ನೀವು ಇವತ್ತಿಗೂ?
ಇಲ್ಲ.
ಮತ್ ನೀವೇನ್ ಕೇಳೋದ್ ಕ್ವಶನ್ ಅದು?
SIR ನಾನೇ ಮಾಡ್ತಾ ಇದ್ದೀನಲ್ಲ.
ನೀನ್ ಯಾವನ ಕೇಳಕ್ಕೆ?
ಹಾ ಹಾ ಹಾ.
ಏ ಯಾವನ ಕೇಳಕ್ಕೆ ನೀನ್ ಕೈಯ ತಗೊಂಬಂದು ಬಿಜೆಪಿ ಸಪೋರ್ಟ್ ಮತ್ತೆ ನೀನು?
ಏ ಇದಕ್ ಬೇರೆ ಅದು ಬೇರೆ ಇದು.
ಏ ಕಂಪ್ಲೇಂಟ್ ಕೊಡ್ತೇನೆ ನೀನು ಬೆಳಗ್ಗೆ.
ಏ ನಾಗೇಶ್, ಏನ್ ಮಾತಾಡ್ತಾ ಇದ್ದೀನಿ?
ಏ ನಾನ್ ನೀನ್ ಬಿಜೆಪಿ ಮಗನ್ ನನ್ಗೆ ಗೊತ್ತು. ನನ್ನ ಮೇಲೆ ಇವತ್ತಿಗೆ ಎರಡು ಕೇಸ್ ಆಗಿದೆ. ನಿಂದು ಒಂದ್ ಕೇಸ್ ಆಗಿ ನಾನು ತಲೆ ಕೆಡ್ಸ್ಕೊಳಲ್ಲ. ಏನ್ ಮಾತಾಡಿ ನೀನು?
ಹ್ಮ್ ಹ್ಮ್.
ಮಾತಾಡ್ಬೇಕು ಇರ್ತದಲ್ಲಿ ಇಟ್ಕೊಂಡ್ ಮಾತಾಡು.
ಅಲ್ಲ, ನಾನ್ ಕೇಳ್ತಾ ಇರೋದೇನ್ ಹೇಳು?
ಏನ್ ಮಾತಾಡ್ತೀನಿ ನೀನು?
ಏನ್ ಕೇಳ್ತಾ ಇರೋದ್ ಹೇಳು?
ನಂದಿರೆಡ್ಡಿ ಮಕ್ಕಳು ಮಾತ್ರ ಮಾತಾಡೋರಾ?
ಏನಂತ?
ಮಿಗ್ದವ್ ಯಾವನು ಮಾತಾಡಿಲ್ವಾ?
ಏನಂತ?
ನಂದಿರೆಡ್ಡಿ ಮಕ್ಕಳು ಮಾತ್ರ ಓಟ್ ಡಿವೈಡ್ ಆಗತ್ತೆ, ಬೇರೆ ಯಾರಿಗೂ ಆಗಲ್ಲ.
ಏ ಎಲ್ರನ್ನೂ ಕೇಳ್ತಾ ಇದೀನಿ ನಾಗೇಶ್.
ಹಾ,
ಎಲ್ರನ್ನೂ ಕೇಳ್ತಾ ಇದೀನಿ. ಏನ್ ಮಾತಾಡ್ತಾ ಇದೀಯ ಹೇಳಿ ನೀನು?
ಸುಮ್ನೆ ರೀ ಸರ್, ನೀವು ಬಕ್ಕಿ ಹಿಡಿಯಕ್ ಬರ್ತದೆ ಸರ್ ಬಿಜೆಪಿ ಅವ್ರಿಗೆ. ನೀವು
ಅದೇಂಗ್ ಬಕೆಟ್ ಹಿಡಿತಾ ಇದೀನಿ?
ನೀನ್ ಬಿಜೆಪಿ ಬಗ್ಗೆ ಹಿಡಿಯವನೇ ನೀನು, ನಂಗೆ ಗೊತ್ತೆಲ್ಲ ವಿಚಾರ. ನಾನು ಯಾವತ್ತು ಮಾತಾಡಿ ಇವತ್ತು ಮಾತಾಡ್ತಾ ಇದ್ದೀನಿ. ನೀನ್ ದೊಡ್ಡ ಬಕೆಟ್, ದೊಡ್ಡ ಬಕೆಟ್ ನೀನು.
ಸರಿ ಸರಿ. ಅಲ್ಲ, ನೀನ್ ಸಂಬಂಧ ಇಲ್ದೇ ಇರೋ ವಿಚಾರ ಮಾತಾಡ್ತಾ.
ನನ್ನ ಸಂಬಂಧ ನನ್ ದೊಡ್ಡಪ್ಪ ನನ್ನ ಅಣ್ಣನ ಮಾತಾಡ್ತಾ ಇದ್ದೀನಿ.
ಸರಿನಪ್ಪ, ಆಯ್ತು, ಓಕೆ.
ನಿನ್ ಕೈಲಿ ಏನಾಗುತ್ತ ಮಾಡು.